Hello gamers, welcome back to another video. Duo versus duo rank ಮ್ಯಾಚ್ಗೆ ಹೆಂಗದಿರಪ್ಪ ಕರ್ನಾಟಕದ ಹುಲಿಗಳು? ಎಲ್ಲಾರು ಮಸ್ತ ಇರ್ತಾರ. ಹುಲಿಗಳು ಅಂದ್ರೆ ಹೆಂಗಿರ್ಬೇಕು ಮಾಡ್ರಿ ಆ? ಬರ್ರಿ, ಇವತ್ತಿನ ಡುವೋ ವರ್ಸಸ್ ಡುವೋದಾಗ ಏನಕತ್ತಂತ ಅವನ ಚಾನಲ್ ಹೊಸದಾಗಿ ವಿಸಿಟ್ ಕೊಟ್ಟಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. Enjoy this game. ಅವ್ನು ನಾವು ನಮ್ಮ ಹುಡುಗನ್ ಲ್ಯಾಂಡಿಂಗ್ ನೋಡ್ಬಿಟ್ರೆ ಮೆಚ್ಚಬೇಕ್ರಿ ಗೈಸ್. ಅಂತ ಚಲೋ ಲ್ಯಾಂಡಿಂಗ್ ಮಾಡಿಸ್ತಾನ್ರಿ. ನಿಮ್ಗೆ ಏನ್ರ ಲ್ಯಾಂಡಿಂಗ್ ಮಾಡ್ಬೇಕಂದ್ರ ನಮ್ಮ ದೋಸ್ತನ ಕಡೆಯಿಂದ ಟಿಪ್ಸ್ ಅಂಡ್ ಟ್ರಿಕ್ಸ್ ತಗೋರಿ ನೀವು. ಹಿಂಗ ಹೇಳ್ತೇನ್ರಿ ಅಣ್ಣ. ಮುಂದಂತರೂ ಹೊಡೆದಾಟ ಆಗತಿ. ಆ ಇಲ್ಲಿ ಅಲ್ಲಲ್ಲ ಚಿನಾಲ್ಕೆ ಹಿಡಿ, ಏನ್ ಪ್ಲಾಸ್ಮಾ ಓ ಅವ್ನವ್ನು ಯಾ ಐ ಅಲ್ಲೋ ಡೌನ್ ಆಗುತ್ತಲ್ಲ, ಸತ್ತ ಬಿಟ್ಟಲ್ಲೋ ಅವ. ಟೆಕ್ನಾಲಜಿಯ ಏನು ಮರ್ಯಾದ, ಹೊಸದಾಗಿ ಏನ್ರ ಬಿಟ್ಟಾರ ಮತ್ತೆ ಸತ್ತ ಹೋಗಿ ಸತ್ತ ಬಿಡ್ದ ನಾಲ್ಕು ತಡಕ ಸ್ವಾಹ.
A few moments later.
ಇಲ್ಲಿ ಸಿಮೆಂಟೆಡ್ ಹೌಸ್ನಾಗ ಒಂದಿಬ್ರು ಕುಂತಾರ್ರಿ ಚಿನಾಲ್ಕಗಳು. ಏನ್ ತಿಳಿ ತಿನ್ನತ್ತಾರ ಅವ್ರು ಅವ್ರು ನಮ್ಮ ಹುಡುಗರ ಹರ್ಷ ಮಾಡಿದ್ ನೋಡಿ ನಾವ್ ಯಾಕೆ ನೆನ್ರಿ. ಕಿಲ್ ಚೋರಿ ಮಾಡಿದ್ರಾಗ ನಂಬರ್ ಒನ್ ಅದೇವು ನಾವು. ಬದ್ಮಾಸ್ ಹರ್ಷಗಂಡ ಇವ್ ಯಾರ್ ಯಾರ ಕಂಡ್ರು ಕಾಲ್ ಮುಗ್ಯಾಕ್ ನಿಂತ ಬಿಡ್ತಾನ ಅವ್ರಿ. ದೊಡ್ಡ ಭಯ ಭಕ್ತಿದವ್ರಿ ಅವ್. ಪರಿಚಯದವ ಇರ್ಲಿ ಬಿಡ್ಲಿ, ಕಾಲ್ ಮುಗ್ಯಾತಾನ. ಇಲ್ಲಿ ಹೋದಾರ್ರಿ ಗೈಸ್, ಫೈಟ್ ಆಗತಿ. ಹಿಡಿ ನೀನ್ ನಾವು ಹಕ್ಕ ನಾವು ಕಡ್ಲಿಗಡ ಇಡ್ಲಿ ವಡ ಚಟ್ನಿ ಸಾಂಬಾರ್ ಪುಳಿಯೋಗರೆ ಮಸಾಲ ಆ, ಪಲಾವ್ ಏನೇನೋ ಆಯ್ತು. ಒಟ್ ಎಂತ ಅಂದಿವು ಎರಡ್ ನೂರ ಇವಾಗಿಂತ್ರ ಬಳಕತ್ತ ಪಿ ನೈಂಟಿಲ್ ಹೆಡ್ ಶಾಟ್. ಅವ್ನ ಅವ್ನ ಮಜಾನ ಮಜಾ ನೋಡ್ರಿ.
ಲೇ ಊರ್ ದೇಶದ ಬಡ ಅವ್ನ ಎಲ್ರ ಒಂದ್ ಫೈವ್ ಸ್ಟಾರ್ ಹೋಟೆಲ್ನಾಗ ನೀವು ವೇಟ್ರ್ ಕೆಲ್ಸಕ್ಕಾರ ಹೋ ನೀನ. ಅಲ್ಲಿ ಏನ್ ಅಡಿಗೆ ಇರುದಿಲ್ಲ ಅದು ಹೇಳ್ತೀನಿ ನೀನ್. ಏನ್ ಗಾಂಡು ಅದಿಪ್ಪ.
ಅವ್ನು ಅವ್ನು ನಿಮ್ಮ ಮನ್ಯಾಗ ಬಂದ್ಬಿಡ್ತೀನಿ ತಮ್ಮ ಬಾಂಡೆ ತಿಕ್ಕಕ್ಕ. ನಿಮ್ಮ ಮನ್ಯಾಗ ಇಟ್ಕೊಂಡ್ಬಿಟ್ರೆ ನನ್ ಬಾಂಡೆ ತಿಕ್ಕಕ್ಕ. ಅವ್ನು ಅವ್ನು ಫೈವ್ ಸ್ಟಾರ್ ಹೋಟೆಲ್ ಹೋಗಂತ, ನಮ್ ಗೌಂಡಿ ಆಗಂತ, ನಮ್ ರೌಡಿ ಆಗಂತಾನ. ಇವ್ ನಾವು ಎಲ್ಲಿಂದ ಕುಡಿಯಲ್ಲೇ ಇಲ್ಲೊಬ್ಬ ಒಬ್ಬ ಸಸ್ಯಗಂಡದಾನ ಎಲ್ಲಿದಾನ ನೀವು ಹಕ್ಕ. ಅವ್ನು ಅವ್ನು ಏನ್ ಪ್ಲಾಸ್ಮಾ ರೋ ಇವತ್ತಿದ ಪ್ಲಾಸ್ಮಾ ಏನೋ ಒಟ್ಟು ಇವತ್ತ ಕಡ್ಲಿ ಕಾಳ ಬೆಲ್ಲ ತಿಂದ್ ಬಂದೈತ್ರಿ ಇವತ್ತು. ಹಾ ಮುಖದಾಗ ತಿಂಡಿ ಬಂದದ ಯಾಕೋ ಬಾರಿ ಹಡ್ಸೋಟ್ ಹೊಡ್ಯಾಕತೈತಿ. ಇಲ್ಲಿ ಬರೀ ನಾಲ್ಕ ಕಿಲ್ಲಾಗ ಅವ್ರಿಗೆ. ಸೊ ನಾನು ನಿಮ್ಗೆ ಹೇಳತನಿ, ನಾನು ನಾಲ್ಕೈದು ದಿನ ಆತ ವಿಡಿಯೋ ಆಟ ಆಡೇ ಇಲ್ಲ. ನಾನು ವಿಡಿಯೋ ಅಲ್ಲ, ಆಟ ಆಡಿಲ್ಲ. ಇವೆಲ್ಲ ಹಳೆ ವಿಡಿಯೋ. ಯಾಕಂದ್ರೆ ನನಗೆ ಸ್ವಲ್ಪ ಧ್ವನಿ ಭಾಳ ಪ್ರಾಬ್ಲಮ್ ಆಗತ್ರಿ. ಈ ಧ್ವನಿ ಮ್ಯಾಗ ನೀವು ಗುರ್ತಾನ ಹಿಡಿಬೋದು, ಭಾಳ ಚೇಂಜ್ನು ಆಗತಿ. ಆಮ್ಯಾಗ ಏನ್ ತಲ್ಯಾಗ ಓಡ್ವಲ್ತ್ ಬಿಡೋ, ಏನು ತಲಿ ಮೌನ ಮಬ್ ಸೊಮ್ಯಾಗ ಆಗೇನೆ. ಪೋಚಿನ ಹೋಗ್ದಾಗಂತೂ ಎನಿಮಿನ ಅಷ್ಟ್ರು ಹಸ ಮಾಡೇವಿ. ಇನ್ನು ಫ್ಯಾಕ್ಟ್ರಿ ಫೈರ್ ಫ್ಯಾಕ್ಟ್ರಿದಾಗ ಹೆಂಗ್ ಹೊಡೆದಾಡತ್ತಾರ ನೋಡ್ರಿ ಇಲ್ಲಿ ಬಿಟ್ಬಿಟ್ಟ ಹಿಡಿ. ಅಯ್ಯೋ ಚಣಿಕೆ ಅವ್ನು ಪುಕ್ಸೇಟೆ ಕಿಲ್ಲ ಅಂತ ನೋಡ್ರಿ ನಮ್ಮ ಕಡೆ. ಇಂಥದಕ್ಕೆ ಎರಡ ಮೂರು ಬುಲೆಟ್ನ್ಯಾಗ ಹೊಡೆದ್ರ ನಮ್ಮ ಕಡೆ ಪುಕ್ಸೇಟೆ ಕಿಲ್ಲ. ನಿಮ್ಮ ಕಡೆ ಹರಾಮಿ ಕಿಲ್ಲ ಇರ್ಬೋದು, ನಮ್ಮ ಕಡೆ ಪುಕ್ಸೇಟೆ ಕಿಲ್ಲ. ಇಲ್ಲಿ ಒಬ್ಬ ಅದಾನ, ಇವಾಗ ಮಾತ್ರ ಚೊಕ್ ಚೊ ಚೊಕ್ಕ ಚಮೇಲಿ ಹಕ್ಕ ಅವನು ತುಗ್ಗು ಹಕ್ಕ ಅವನು ಶಾಣಿಯನ್ ಮಜ್ಗಿ. ಏನು ಇದು ಆ ಕ್ಯಾರೆಕ್ಟರ್ ಸ್ಕಿಲ್ ನಮ್ಮ ಅಕ್ಕ ಮ- ಮುಸ್ಕಾನ್ ಹೊಡೆದ್ಲಿಪ್ಪ ಚಾಕು. ನಮ್ಮ ಮುಸ್ಕಾನ ಚಾಕು ಭಾಳ ಹರ್ತದವ್ರಿ. ಹಾ ತೆರ್ಕೊಂಡ್ ಬಂದೇವ್ರಿ ಅವಕ್ಕುನ ಶೇಂಗಾದ ಹೋಗಿ ತೆರ್ಕೊಂಡ್ ಬಂದೇವ್ ಅವಕ್ಕುನ್. ಅಂದಲ್ಲಿ ಎಷ್ಟು ಚೂಪಾಗ್ಯಾವ. ಒಂದು ಬುಲೆಟ್ ಉಳಿದ್ ಬಿತ್ತು, ಅರ್ಧ ಹನ್ನೆರಡು ಆಗ್ಬಿಡ್ತಾವ ಒಂದು. ಇಲ್ಲಿಂದ ಸಿದ್ಧ ನಮ್ಮ ಹುಡುಗರು ರಿವ್ಯೂ ಕೊಟ್ಟು ಕಾಸ ನೆಕ್ಸ್ಟ್ ನಿಮ್ಮ ಕಡೆ ಹೋಗೋಣ. ಸೊ ಪ್ಲೀಸ್ ಗೈಸ್, ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿನ್ನೆ ವಿಡಿಯೋದಾಗ ನಂಗೆ ಯಾ ಇಬ್ಬರು ಮಂದಿ ಅನ್ಸಬ್ಸ್ಕ್ರೈಬ್ ಹೊಡೆದಿರಿ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಂಡಿಟ್ಟಿವ್ರಿ. ನಮ್ಮ ಹುಡುಗರು ರಿವ್ಯೂ ಕೊಟ್ಟ ಇವ್ರವ್ರು ಇವ್ರು ಬಾ ತಿಂಡಿ ತೋರ್ಸತ್ತಾರ, ಇವ್ರು ಹೊಡಿಂ ಬರ್ರಿ.
A few moments later.
ಬಂದಾರ್ರಿ ಗೈಸ ಅವರಿಂದ ಇಲ್ಲೆಲ್ಲೇ ಹೇಳೋದ್ರೊಳಗ ಬಂದಾರ ಒಟ್ಟ ಇಲ್ಲೆಲ್ಲೋ ಅದಾರ್ರಿ. ಇಲ್ಲೊಬ್ಬ ಡ- ಡಬ್ಬಿ ಅಂತ ಕಿರ್ಬೋದನ್ನೋ ಅಜ್ಮಾಸ್ನಾಗ ಇದನ್ ಬಿಡುನ್ ತೋರಿ. ನಮ್ದು ಈ ಸ್ಪೈಡರ್ ಮ್ಯಾನ್, ಈ ಸ್ಪೈಡರ್ ಮ್ಯಾನ್ ಇದ್ರ ಹೆಸರು ನಂಗೆ ಗೊತ್ತಿಲ್ರಿ. ಹುಂಚ್ಕೆ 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 ಅಂದದಿ ಏನೋ ಗೊತ್ತಿಲ್ಲ ನನಗೆ. ಹಾ, ಹಿಡ್ಕೊಂತ ಅವ್ನು ಅವನ ಈ ಕಡೆ ಬಂತಲ್ಲೋ ಅಲ್ಲ ನಿನ್ನ ಅವ್ನು ಹಿಡಿ ಚಂಪ ಚಮ್ಮಿನಿ ಶಾಟ್ ಪದ್ಮ ಸರ್ಸಿ ಗಂಡ ಹಕ್ಕ ಅವ್ನು ಅವ್ನು ಏ ಯಾವ ನೀವು ಇಂಡಿಯನ್ ಇತಾಚಿ ಅಂತ ಯಾವ ನೀ ಮತ್ತೆ ಇತಾಚಿ ಪಾಕಿಸ್ತಾನ ನಾವು ಗಂಡು. ಆ ಕಿಲ್ ಚೂರಿ ಮಾಡಕ್ ನಾಚಿಗೆ ಬರ್ಬೇಕು ನಿಮ್ಗ. ಹ್ಮ್ ಹೊಟ್ಟೆ ಅನ್ನ ತಿಂತಿರೋ ಏನ್ ಅರ್ಧ ಕೈ ಹೇಳ್ತೀನಿ ಅರ್ಧ. ಹಾ, ಏನ್ರಿ ಗೈಸೂರ ಕಿಲ್ ಚೂರಿ ಮಾಡ್ಬೇಡ್ರಿ, ನಂಗ ಅನ್ನ ಸಿಟ್ ಬರತ್ರಿ. ಮತ್ತೆ ಇದ್ದಿದ್ ಕರೆ ಬಿಡ್ತಾನೆ ನಾನು. ಹಾ, ಯಾರೇ ಸಿಟ್ ಬರೋದಿಲ್ಲ ಹೇಳ್ರಿ ಇದು. ಇಲ್ಲಿಂದ ಮತ್ತೆ ಹರಿಯಾತಾರ ವೇಸ್ಟ್ ಬದ್ಲ ಯಾರ್ ಲೆವೆಲ್ ಇಂದ ಐತಿ ಸಮಾಧಾನ ಪುರ್ಸೊತ್ತ ಏಟ್ರ ಇಟ್ಟೋರಿ. ಹಾ, ನಾಚಿಗೆ ಮಾನ ಮರ್ಯಾದೆ ಏಟ್ರ. ಆ ಬಾರೋ ನಿನ್ನ ಅವ್ನ್ ಬದ್ಮಾ ಸರ್ಸಿಗಂಡ ಊರ್ ಚೊಂಕ್ಯಾವು ಬಾ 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 ನಿನ್ನ ಅವ್ನ್. ಹಾ, ಏನ್ ಕುಡ್ರಿ ನನಗ ನಿಮ್ಮ ಅವ್ರ ಹಿಡಿ ಹೆಡ್ ಶಾಟ್ ತುಗ್ಗೋ. ಇನ್ನೊಬ್ಬ ಡೌನ್ ಮಾಡಿದವನ ಮೊದ್ಲೇ ಕಿಲ್ ತಿಂತಾನೆ. ಆಹಾ, ಇಂಡಿಯನ್ ಇತಾಚಿ ನಿನ್ನ ಅವನ್ ಮುಕ್ಳ ಹುಟ್ಟಿನಿ. ಹಾ, ನೀ ನನ್ ಕಿಲ್ ಚೂರಿ ಮಾಡ್ರ ನಾನು ಇನ್ನ ಚೂರಿ ಮಾಡ್ಬಿಡ್ತಂತಮ್ಮ, ನೆನಪಿರ್ಲಿ. ಪೀಕ್ ಒಳಗ ಇನ್ನೂ ಬಾಳ್ ಮಂದಿ ಇದಾರ್ರಿ, ನೋಡುನ್ ಬರ್ರಿ ಏನ್ ಆಕತ್ ಅಂತ ಹೇಳಿ.
Two thousand years later.
ಅವ್ನ ಅವ್ನ ಒಳಗಂತ್ರು ಬಿಟ್ಟು ಬಿಡ್ದಂಗ್ ಹೊಡೆದಾತಾರ್ರಿ ಗೈಸ. ನಾವಂದ್ ಕಿಲ್ ತಕೋಬೇಕಾದ್ರ ಅಲ್ಲ ಅಲ್ಲ ಬೇರೆ ಇಲ್ಲೇ ಬಂದ್ ನೋಡು ಇವ್ನು ಅವ್ನ್ ಹಕ್ಕ ಅವ್ನು. ಏ ಏನ್ ತಿಂದ್ ಮಂದಿ ಓ ದೇವ್ರಾಣಿ. ಆ ಪ್ರೋಟೀನ್ ಗೀಟೀನ್ ಕುಡಿದ್ ಬಂದಿ ನಾವು ನಾವು ಎಷ್ಟ್ ಹಡ್ ಹೊಡೆದ್ರಿ ಗೈಸ್ ನಾವಂಗ ಅಂದ್ರ ಸತ್ತಿಲ್ಲ ಪದ್ಮಾ ಸರ್ಸಿಗಂಡ. ಬರೀ ಇಲ್ಲಿ ನಮ್ ಟೀಮೇಟ್ ಯಾವ ವರ್ಷ ರಿವ್ಯಾ ಕೊಡ್ತಾನೋ ಯಾರಿಗ್ ಗೊತ್ತ ನೋಡೋಣ. ಆದ್ರು ಐದ್ ಸಾವಿರ ವರ್ಷದಿಂದ ನಮಗ್ ರಿವಾಯನ ಕೊಟ್ಟ, ಬಟ್ ಇಲ್ಲ ನಮ್ ಲೂಟ್ ಯಾದಿದ್ವಿ. ಆದ್ರೆ ಇಲ್ಲ ಬಂದ್ ಚುನ್ಕ್ಯಾ ನಮ್ ಟೀಮೇಟ್ ಹೊಡ್ಯಾದಿಲ್ಲ, ಯಾವಂಗೂ ಹೊಳತಿದ್ದ ಅವ್ನ್ ಸಿದ್ಧ ಹೆಡ್ ಹೆಡ್ ಇಳಿಸ್ ಪೂರಾ ಖಲಾಸ್. ಅವ್ನು ನೋಡ್ ಪಿ ನೈಂಟಿ ಅದಕ್ಕ ಆಡ್ಸೋದ್ ನೋಡ್ರಿ ನಾ ಸ್ವಲ್ಪ ಜಾಸ್ತಿನೇ. ಆ ವಿ ಎಂ ಪಿ ಸ್ವಲ್ಪ ಕಮ್ಮಿ ಆಡಸ್ತಾನಿ. ಏನ್ ದೂರ ಹೆಡ್ ಹೊಡಿತೈತಿ, ಏನ್ ದೂರ ಹೆಡ್ ಹೊಡಿತೈತಿ, ಅಬ್ಬಬ್ಬಬ್ಬಬ್ಬ ಬೆರಕಿ. ಇಲ್ಲೊಬ್ಬ ಬದ್ಮಾಸ್ ಮಾಡಿ ಆಡ್ಕೊಂಡ್ರಿ, ಅವ್ನ ಲೊಕೇಶನ್ ಅಂತ ಗೊತ್ತಿಲ್ಲ, ಆದ್ರೆ ಇಲ್ಲಿ ಎಸ್ಕೇಪ್ ಆಗೋದ್ ಚಲೋ ಅನ್ಕೊಂತೇನ್ರಿ ನಾ. ಬೆರ್ಕಿ ಬಾರೋ ನೀನ್ ಅವ್ನ ಎಲ್ಲಿ ಅವಲ ಲಡ್ಕೊ ಕುಂತಾನ. ಮೊದ್ಲೇಕ್ ನಾವ್ ಕವರ್ ತಗೋಬೇಕ್ರಿ, ನಮ್ ಟೀಮ್ಮೇಟ್ ಸ್ವತಃ ಯಪ್ಪ. ಅದ್ರಾಗ ಈಗ ಬರೀ ಎಂಟು ಕಿಲ್ಲ ನಮ್ಮ ನೋಡ್ರ. ಇವ್ ನಾವು ಎಟ್ ಹರಿತಾನ ಇವ್ ಚಡ್ಡಿ. ಬಾ ನೀನ್ ನಾವು ನಿಂತ ಎಲ್ಲಿ ಹರಿತಾನ? ಹಾ ನಡಿ, ನಾನ್ ಮುಂದ್ ನಡಿಲ್ತಮ್ಮ. ಈ ಹೊಸ ಫೋನ್ ಐತಿಲ್ರಿ ಗೈಸ, ಕಂಟ್ರೋಲ್ ಮಾಡಕ್ ಆಗೋಲ್ತ್ರಿ ನನಗೆ. ಹಿಂಗ್ ಹಿಂಗ್ ಯಾವ ಹೊಳ್ಳೆ ಹಂಗ್ ಬಂತಲ್ರಿ, ಹಂಗ್ ಹೊಳ್ಳ ಮಳ್ಳ ಹೊಳ್ಳ ಮಳ್ಳ ಹೊಳ್ಳಾಡ ಕಾಸ್ ಮುಕ್ಕಳ ಬಟ್ ಹಾಕ್ತಾರ ಆ ಜೀವನ. ಇಲ್ಲ ಒಂಬತ್ತು ಕಿಲ್ಲ ಇವ್ರಿ ನಮ್ಮ ಹುಡುಗರು ಕೊಟ್ಟ ಸಿದ್ಧ. ನೆಕ್ಸ್ಟ್ ಎನಿಮಿ ಕಡೆ ಹೋಗೋಣ. ಸೊ ಸಾರಿ ಗೈಸ್, ಇದ್ರಾಗ ನಾನು ಹನ್ನೊಂದು ಕಿಲ್ ಹೊಡೆದಿದ್ನಿ, ಬಟ್ ಗೇಮ್ ಕ್ರ್ಯಾಶ್ ಆಗಿದ್ದಕ್ಕ ಇನ್ನ ಅರ್ಧ ವಿಡಿಯೋ ಬರಾತನೇ ಇಲ್ರಿ. ಅದು ಏನ ಮಾಡ್ರು ಅದಕ್ಕ ನಾ ಹನ್ನೊಂದು ಕಿಲ್ ಹೊಡೆದಿದ್ದ ಇನ್ನ ಮೂರ್ ಕಿಲ್ ವೇಸ್ಟ್ ರೀ. ಏನ್ ಮಾಡಕ್ಕಾಗಲ್ಲ, ಚಪ್ಪಲ್ ಗೀಲ ಹೊಡ್ರಿ ನನಗ. ಸೊ ಸಾರಿ ಗೈಸ್, ಇವತ್ತಿಗೆ ವಿಡಿಯೋ ಇಷ್ಟ ಲೈಕ್ ಆಗಿದ್ರೆ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. Love you all, take care, bye bye.